ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಖಣಿ. ರೈತ ಬಾಂಧವರೇ, ಈ ಪೆಟ್ರೋಲ್ ಮತ್ತು ಡೀಸೆಲ್ಗೆ ಸೆಡ್ಡು ಹೊಡೆಯೋಕೆ ಎಥನಾಲ್ ತಯಾರಾಗ್ತಾ ಇದೆ. ಎಥನಾಲ್ ತಯಾರು ಮಾಡ್ಬೇಕು ಅಂತಂದ್ರೆ ಮೆಕ್ಕೆಜೋಳ ಬೇಕೇ ಬೇಕು. ಈ ಮೆಕ್ಕೆಜೋಳಕ್ಕೆ ಭಾರಿ ಡಿಮ್ಯಾಂಡ್ ಅಂತೂ ಬಂದಿದೆ. ಈ ಮೆಕ್ಕೆಜೋಳಕ್ಕೆ ಭಾರಿ ಬೇಡಿಕೆ ಬರುತ್ತೆ. ಅತಿ ಹೆಚ್ಚಿನ ಬೆಲೆಯನ್ನ ಕೊಟ್ಟು ಸರ್ಕಾರ ನಿಮ್ಮಿಂದ ಮೆಕ್ಕೆಜೋಳವನ್ನ ಪಡೆಯುತ್ತೆ. ಆದ್ರೆ ಈಗ ಹೇಳ್ತಿರೋ ವಿಚಾರ ಏನು ಅಂತ ಅಂದ್ರೆ, ಈ ಮೆಕ್ಕೆಜೋಳವನ್ನೇ ನೀವು ತೋಟ ತುಂಬೆಲ್ಲ ಬೆಳ್ಕೊಂಡ್ಬಿಟ್ರೆ ನಿಮ್ಮ ತೋಟ ಹಾಳಾಗೋದು ಗ್ಯಾರಂಟಿ. ತೋಟ ತುಂಬೆಲ್ಲ ಈ ಮೆಕ್ಕೆಜೋಳವನ್ನ ಬೆಳೆದ್ರೆ ತೋಟಕ್ಕೆ ರೈತನಿಗೆ ಮೆಕ್ಕೆಜೋಳ ಕಂಟಕ ಆಗುತ್ತಾ? ಹಾಗಾದ್ರೆ ಇಲ್ಲಿ ದುಡ್ಡು ಬೇಕು, ಮತ್ತೆ ನಮ್ಮ ತೋಟನೂ ಉಳಿಬೇಕು, ರೈತ ಆರ್ಥಿಕವಾಗಿ ಸುಧಾರಣೆನೂ ಆಗಬೇಕು ಅಂತಂದ್ರೆ ಈ ಮೆಕ್ಕೆಜೋಳದಿಂದ ಬರುವಂತ ಅಪಾಯಗಳನ್ನ ತಡೆಯೋದು ಹೇಗೆ, ಕಂಟಕದಿಂದ ಪಾರಾಗೋದು ಹೇಗೆ, ಅಷ್ಟಕ್ಕೂ ನಮ್ಮ ಮಣ್ಣಿಗೆ ಈ ಮೆಕ್ಕೆಜೋಳ ಕಂಟಕ ಯಾಕೆ? ಬನ್ನಿ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನ ನೋಡ್ತಾ ಹೋಗೋಣ. ಹೌದು ರೈತ ಬಾಂಧವರೇ, ಈಗೇನಂತಂದ್ರೆ ಇತ್ತೀಚೆಗೆ ಈ ಪೆಟ್ರೋಲ್ ಮತ್ತು ಈ ಡೀಸೆಲ್ಗಳ ಬಳಕೆ ಹೆಚ್ಚಾಗ್ತಿರೋ ಕಾರಣಕ್ಕಾಗಿ ಅವುಗಳ ಬೆಲೆಯೂ ಕೂಡ ಗಗನಕ್ಕೆ ಹೋಗ್ತಾ ಇದೆ. ಇವತ್ತು ಹೆಂಗೆ ಅಂತಂದ್ರೆ ಸಾರ್ವಜನಿಕರು ಅತಿ ಹೆಚ್ಚಾಗಿ ಈಗ ಎಲ್ಲರೂ ತಮ್ಮ ತಮ್ಮ ಓನ್ ವೆಹಿಕಲ್ ಗಳನ್ನೇ ಬಳಕೆ ಮಾಡ್ತಿದ್ದಾರೆ. ಪ್ರತಿಯೊಂದು ಮನೆಯಲ್ಲೂ ಕೂಡ ಒಂದು ದ್ವಿಚಕ್ರ ವಾಹನವೋ ಅಥವಾ ಈ ನಾಲ್ಕು ಚಕ್ರ ವಾಹನವೋ ಯಾವುದೋ ಒಂದು ಇದ್ದೇ ಇರುತ್ತೆ. ಸೊ ಹೀಗಾಗಿ ಎಲ್ಲರೂ ಕೂಡ ಇವತ್ತು ಈ ಪೆಟ್ರೋಲ್ ಡೀಸೆಲ್ ಬಳಕೆದಾರರೇ ಆಗ್ಬಿಟ್ಟಿದಾರಲ್ವಾ. ಸೊ ಹೀಗಾಗಿ ನಮ್ಮ ದೇಶದಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಬೇರೆ ಬೇರೆ ದೇಶಕ್ಕೆ ಹೋಗೋದು, ಪೆಟ್ರೋಲ್ ಡೀಸೆಲ್ ಅನ್ನ ನಮ್ಮ ದೇಶಕ್ಕೆ ಹೋಗಿ ಆಮದು ಮಾಡ್ಕೊಳ್ಳೋದು, ಇನ್ನೊಬ್ರಿಗೆ ಹೋಗಿ ನಾವು ಲಾಭ ಮಾಡ್ಕೊಳ್ಳೋದು, ಹೀಗೆ ಆಗ್ತಾ ಇದೆಯಲ್ಲ. ಇದರಿಂದ ಇನ್ನೊಂದು ಕೆಟ್ಟ ಪರಿಣಾಮ ಏನಾಗ್ತಾ ಇದೆ, ನಮ್ಮ ದೇಶದಲ್ಲಿ ವಾತಾವರಣ ಕಲುಷಿತ ಆಗ್ತಾ ಇದೆ, ವಾಯು ಮಾಲಿನ್ಯ ಅತಿಯಾಗಿ ತಾಂಡವವಾಡ್ತಾ ಇದೆ. ಇದನ್ನ ತಡೆಗಟ್ಟಬೇಕು, ಇದಕ್ಕೊಂದು ಕೊಡ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಭಾರತ ಸರ್ಕಾರ ಏನ್ ಕ್ರಮ ಕೈಗೊಂಡಿದೆ ಅಂತಂದ್ರೆ, ಅದಕ್ಕೆ ಪರ್ಯಾಯವಾಗಿ ಅಂತಂದ್ರೆ ಈ ಪೆಟ್ರೋಲ್ ಡೀಸೆಲ್ ಗಳನ್ನ ಕೈ ಬಿಡ್ಬೇಕಲ್ಲ. ಸೊ ಹೀಗಾಗಿ ಈಗಿನಿಂದಲೇ ನಾವು ಜೈವಿಕವಾಗಿ ಇಂಧನವನ್ನ ತಯಾರು ಮಾಡೋಣ ಅಂತ ಹೇಳಿ ಈ ಹಿಂದೆ ಎಲ್ಲ ಈ ಕಬ್ಬು ಮತ್ತೆ ಈ ಅಕ್ಕಿಯಿಂದ ಈ ಎಥನಾಲ್ ಅನ್ನುವಂತ ಜೈವಿಕ ಇಂಧನವನ್ನ ತಯಾರು ಮಾಡ್ಕೊಂಡ್ ಬಂದ್ರು. ಈಗ ಮೆಕ್ಕೆಜೋಳದಿಂದ ಈ ಇಂಧನವನ್ನ ತಯಾರು ಮಾಡ್ಲಿಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಈಗ ಸದ್ಯಕ್ಕೆ ಈ ಪೆಟ್ರೋಲ್ ಡೀಸೆಲ್ ನ ಒಳಗಡೆ 15% ನಷ್ಟು ಈ ಜೈವಿಕ ಇಂಧನ ಅಂತಂದ್ರೆ ಜೈವಿಕ ಎಥನಾಲ್ ಮೆಕ್ಕೆಜೋಳದಿಂದ ಏನ್ ತಯಾರಾಗ್ತಾ ಇದೆಯಲ್ಲ ಅದನ್ನ ಈ ಪೆಟ್ರೋಲ್ ಡೀಸೆಲ್ ಒಳಗಡೆ ಫಿಲ್ ಮಾಡಿ ಗ್ರಾಹಕರಿಗೆ ಕೊಡಲಾಗ್ತಾ ಇದೆಯಲ್ಲ. ಮುಂದೆ ಈಗ ಬರುವ ಅಕ್ಟೋಬರ್ ತಿಂಗಳದಿಂದ ಏನ್ ಮಾಡ್ತಾರಂತಂದ್ರೆ 20% ಎಥನಾಲ್ ಪ್ರಮಾಣವನ್ನ ಹೆಚ್ಚಳ ಮಾಡ್ಲಾಗುತ್ತೆ. ಸೊ ಹೀಗಾಗಿ ನೀವು ಇಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಈ ಮೆಕ್ಕೆಜೋಳಕ್ಕೆ ಭಾರಿ ಬೇಡಿಕೆ ಬರುತ್ತೆ.
ಅತಿ ಹೆಚ್ಚಿನ ಬೆಲೆಯನ್ನ ಕೊಟ್ಟು ಸರ್ಕಾರ ನಿಮ್ಮಿಂದ ಮೆಕ್ಕೆಜೋಳವನ್ನ ಪಡೆಯುತ್ತೆ. ಆಗ ನಮ್ ರೈತರು ಏನ್ ಮಾಡ್ಬಿಡ್ತಾರೆ, ಜಿದ್ದಾಜಿದ್ದಿಗ್ ಬಿದ್ದಿರೋ ಹಾಗೆ ಪ್ರತಿಯೊಬ್ರು ಸಹಿತ ಮೆಕ್ಕೆಜೋಳವನ್ನ ಬೆಳಿಲಿಕ್ಕೆ ಶುರು ಮಾಡ್ಬಿಡ್ತಾರೆ. ಅದ್ರಲ್ಲೂ ಒಂದೆರಡು ಎಕರೆ ಬೆಳ್ಕೊಂಡು ಸುಮ್ನಾಗ್ತಾರ, ಹೆಕ್ಟೇರ್ವಾರು ಪ್ರದೇಶದಲ್ಲೆಲ್ಲ ಈ ಮೆಕ್ಕೆಜೋಳದ ಕಾರುಬಾರು ಶುರುವಾಗ್ಬಿಡುತ್ತೆ. ಆಗ ಏನ್ ಸಮಸ್ಯೆ ಆಗುತ್ತೆ ಅಂತಂದ್ರೆ ನೋಡಿ, ಈ ಮೆಕ್ಕೆಜೋಳ ಒಂದು ಏಕದಳ ಬೆಳೆ, ಅದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಏಕದಳ ಬೆಳೆ ಕೆಲಸ ಏನ್ ಹೇಳಿ, ನಾವ್ ಎಷ್ಟು ಗೊಬ್ಬರ ಕೊಡ್ತೀವಿ ಆ ಗೊಬ್ಬರನೆಲ್ಲ ತಿಂದಿದ್ದಲ್ಲದೆ ಮಣ್ಣೊಳಗಡೆ ಇನ್ನು ಏನೇನ್ ಗೊಬ್ಬರ ಇದೆ ಅದನ್ನೆಲ್ಲ ಹುಡ್ಕಾಡತ್ತೆ, ಆ ಗೊಬ್ಬರನೆಲ್ಲ ಬಕಾಸುರನಂತೆ ಉಂಡು ಬಿಡುತ್ತೆ. ಅದೇ ನಾವು ಈ ದ್ವಿದಳ ಧಾನ್ಯಗಳ ಬೆಳೆಯನ್ನ ಏನಾದ್ರೂ ಹಾಕ್ಬಿಟ್ರೆ ಆ ದ್ವಿದಳ ಧಾನ್ಯದ ಬೇರಿನ ಒಳಗಡೆ ಇರುವಂತಹ ಈ ಸೂಕ್ಷ್ಮಾಣು ಜೀವಿಗಳು ಅಂತಂದ್ರೆ ಈ ರೈಸೋಬಿಯಂ ಅಂತಹ ಸೂಕ್ಷ್ಮಾಣು ಜೀವಿಗಳು ಮಣ್ಣಿನ ಒಳಗಡೆ ಏನಿರ್ತಾವಲ್ಲ, ಸೊ ಸಾರಜನಕ ಅತಿಯಾದ ಪ್ರಮಾಣದಲ್ಲಿ ನಮ್ಮ ವಾತಾವರಣದಲ್ಲಿದೆ, ಅದನ್ನ ಇವುಗಳು ಹೀರ್ಕೊಂಡು ಬೆಳೆಗಳಿಗೆ ಯಾವ ಸ್ಥಿತಿಯಲ್ಲಿ ಕೊಡಬೇಕು, ಯಾವ ರೀತಿಯಾಗಿ ಹದ ಮಾಡ್ಕೊಡ್ಬೇಕು ಅನ್ನೋದನ್ನ ಕಂಡುಕೊಂಡು ಅವೇನ್ ಮಾಡತ್ತೆ, ಏನು ವೇಸ್ಟ್ ಆಗಿ ವಾತಾವರಣದಲ್ಲಿ ಬಿದ್ದಿದೆಯಲ್ಲ ಆ ಸಾರಜನಕವನ್ನ ಹೀರ್ಕೊಂಡು ಬೆಳೆಗಳಿಗೆ ಕೊಡುತ್ತೆ, ಮಣ್ಣಿನ ಒಳಗಡೆ ಫಿಲ್ ಮಾಡುತ್ತೆ. ಏನ್ ಖಾಲಿ ಆಗಿರತ್ತೆ ಸಾರಜನಕ ಮತ್ತಿತರೆ ಪೋಷಕಾಂಶ ಅದೆಲ್ಲವನ್ನು ಕೂಡ ಈ ಫಿಲ್ ಮಾಡುವಂತ ಕೆಲಸ ಈ ದ್ವಿದಳ ಧಾನ್ಯಗಳಲ್ಲಿ ಅಡಗಿರುವಂತಹ ಸೂಕ್ಷ್ಮಾಣು ಜೀವಿಗಳು ಕೆಲಸ ಮಾಡತ್ತೆ. ಆದ್ರೆ ಈ ಏಕದಳ ಧಾನ್ಯ ಅಂತಂದ್ರೆ ಮೆಕ್ಕೆಜೋಳ, ಜೋಳ, ಇತರೆ ರೀತಿಯಾದಂತಹ ಏಕದಳ ಧಾನ್ಯದ ಗಿಡಗಳು, ಮರಗಳು ಅದ್ಯಾವುದು ಕೂಡ ಆ ರೀತಿಯಾಗಿ ಕೆಲಸ ಮಾಡೋದಿಲ್ಲ. ನೀವು ಮಣ್ಣಲ್ಲಿ ಎಷ್ಟು ಹಾಕಿರ್ತೀರಾ ಅದೆಲ್ಲವನ್ನು ಕೂಡ ದೋಚಿ ತಿಂದು ಬಿಡತ್ತೆ. ಹಾಗೆ ನೀವು ಮೇಲ್ಗೊಬ್ಬರ ಏನ್ ಕೊಟ್ಟಿರ್ತೀರಾ ಅದನ್ನು ಕೂಡ ಸ್ವಾಹ ಮಾಡ್ಬಿಡುತ್ತೆ. ಸೊ ಈ ರೀತಿಯಾಗಿ ನೀವು ಹೆಕ್ಟೇರ್ವಾರು ಪ್ರದೇಶದಲ್ಲಿ ಈ ಮೆಕ್ಕೆಜೋಳ ಒಂದನ್ನೇ ಬೆಳ್ಕೊಂಡ್ ಬಿಟ್ಟಾಗ ಆಗೇನಾಗುತ್ತೆ, ಭಾರಿ ಹೊಡೆತ ಬೀಳುತ್ತೆ, ನಿಮ್ಮ ತೋಟ ಎಲ್ಲ ಬರಿದಾಗ್ಬಿಡುತ್ತೆ. ಅಂದ್ರೆ ಹಲವು ವರ್ಷಗಳಿಂದ ನಿಮ್ ತೋಟನ ನೀವು ಫಲವತ್ತು ಮಾಡ್ಕೊಂಡಿರ್ತೀರಾ, ಹದ ಮಾಡಿಟ್ಟಿರ್ತೀರಾ. ಆದ್ರೆ ಈ ಮೆಕ್ಕೆಜೋಳ ಒಂದನ್ನೇ ನೀವು ಬೆಳೆದ್ ಬಿಟ್ಟಾಗ ಏನಾಗ್ಬಿಡತ್ತೆ, ಬಕಾಸುರನಂತೆ ಇದು ಮಣ್ಣಲ್ಲಿರುವಂತ ಪೋಷಕಾಂಶವನ್ನೆಲ್ಲ ಉಂಡು ತಾನೊಂದೇ ಬೆಳೆದು ನಿಂತ್ಕೊಂಡ್ಬಿಡತ್ತೆ. ಅಂತಂದ್ರೆ ಈ ಮೆಕ್ಕೆಜೋಳ ಒಟ್ಟಿನಲ್ಲಿ ನಿಮ್ಮ ತೋಟನ ಬರಿದು ಮಾಡಿ ಕೈ ಬಿಡುತ್ತೆ ಅಂತಂದ್ರೆ ತಪ್ಪಿಲ್ಲ. ಸೊ ಹೀಗಾಗಿ ಈಗ ನಾನು ದುಡ್ಡು ಮಾಡ್ಬೇಕು, ಈಗ ನಾನು ಈ ಮೆಕ್ಕೆಜೋಳವನ್ನ ಬೆಳೆದು ನನ್ನ ತೋಟಕ್ಕೆ ಯಾವುದೇ ರೀತಿಯಾದಂತ ಅಪಾಯವನ್ನ ತಂದ್ಕೋಬಾರ್ದಪ್ಪ, ಮಣ್ಣು ಫಲವತ್ತಾಗೇ ಇರ್ಬೇಕು. ಹೇಗ್ ಮಾಡ್ಬೇಕು ಅಂತಂದ್ರೆ ನೋಡಿ, ಒಂದು ಬೆಳೆ ಮಣ್ಣು ಒಳಗಡೆ ಇರುವಂತಹ ಪೋಷಕಾಂಶವನ್ನ ಖಾಲಿ ಮಾಡ್ತಾ ಇದ್ರೆ ಇನ್ನೊಂದು ಬೆಳೆಯನ್ನ ನೀವೇನ್ ಮಾಡ್ಬೇಕು, ಮಣ್ಣಿನ ಒಳಗೆ ನೀವು ಪೋಷಕಾಂಶವನ್ನ ಮತ್ತೆ ಫಿಲ್ ಮಾಡುವಂತದ್ದು, ತುಂಬುವಂತಹ ಕೆಲಸವನ್ನ ಮಾಡ್ಬೇಕಾಗತ್ತೆ. ಹೇಗೆ ನೋಡಿ, ಒಂದು ಸಾಲಿನಲ್ಲಿ ನೀವು ಮೆಕ್ಕೆಜೋಳವನ್ನ ಬೆಳೀತಾ ಇದ್ರೆ ಆ ಮೆಕ್ಕೆಜೋಳಕ್ಕೆ ಅಂತರ ಬೆಳೆಯಾಗಿ ಮತ್ತೊಂದು ಸಾಲಿನಲ್ಲಿ ಈ ತೊಗರಿನೋ, ಡಯಂಚನೋ ಅಥವಾ ಸೆಣಬೋ ಅಥವಾ ಇನ್ನಿತರೆ ಯಾವ್ದಾದ್ರೂ ಒಂದು ದ್ವಿದಳ ಧಾನ್ಯದ ಬೆಳೆಗಳನ್ನ ಬೆಳೀತಾ ಹೋಗಿ. ಆಗ ಏನಾಗುತ್ತೆ, ಈ ಮೆಕ್ಕೆಜೋಳ ಎಷ್ಟು ಪ್ರಮಾಣದಲ್ಲಿ ಪೋಷಕಾಂಶವನ್ನ ನುಂಗ್ತಾ ಇರುತ್ತಲ್ಲ, ಹಾಗೆ ಈ ದ್ವಿದಳ ಧಾನ್ಯ ನಿಮ್ಮ ಮಣ್ಣಿನ ಒಳಗಡೆ ಪೋಷಕಾಂಶವನ್ನ ಸ್ಥಿರೀಕರಣ ಮಾಡ್ತಾ ಇರುತ್ತೆ, ಕೊಡ್ತಾನೆ ಇರುತ್ತೆ. ಸೊ ಆಗ ನಿಮ್ಗೆ ಯಾವುದೇ ರೀತಿಯಾದಂತ ಹಾನಿ ಆಗೋದೇ ಇಲ್ಲ. ಸೊ ನೋಡಿ, ದುಡ್ಡು ಮಾಡ್ಬೋದು, ಹಾಗೆ ನಿಮ್ಮ ಮಣ್ಣನ್ನ ಫಲವತ್ತಾಗಿ ಉಳಿಸ್ಕೊಳ್ಬೋದು. ಈ ಒಂದು ಯೋಜನೆಯನ್ನ ಹಾಕಿಕೊಳ್ಳಿ. ಅದರ ಜೊತೆಗೆ ಈಗ ಒಂದು ಬೆಳೆಗೆ ಹೆಚ್ಚಿನ ಡಿಮ್ಯಾಂಡ್ ಇದೆ ಅಂದ ತಕ್ಷಣ ನೀವು ಅದ್ರ ಹಿಂದೆನೆ ಹೋಗೋದು ತಪ್ಪಾಗುತ್ತೆ. ಮುಂದೊಂದು ದಿನ ಈ ಪೆಟ್ರೋಲ್ ಡೀಸೆಲ್ ನ ಸೈಡ್ಗೆ ಸರಿಸಿ ಎಥನಾಲ್ನೇ ಬಳಕೆ ಮಾಡ್ತಾರೆ. ಸೊ ಈ ಎಥನಾಲ್ ಬಳಕೆ ಆಗ್ಬೇಕು ಅಂತಂದ್ರೆ ನಮಗೆ ಅತಿ ಹೆಚ್ಚಾಗಿ ಮೆಕ್ಕೆಜೋಳ ಬೇಕು ಅನ್ನೋದು ಕಾರಣಕ್ಕಾಗಿ ನೀವು ತೋಟ ತುಂಬೆಲ್ಲ ನೀವು ಮೆಕ್ಕೆಜೋಳವನ್ನ ಹಾಕಿಕೊಳ್ಳೋದು ತಪ್ಪು. ಯಾಕಂತಂದ್ರೆ ದೇಶಕ್ಕೆ ಆಗ ಅಪೌಷ್ಟಿಕತೆ ತಾಂಡವವಾಡ್ಲಿಕ್ಕೆ ಶುರುವಾಗತ್ತೆ. ಅಂತಂದ್ರೆ ಈಗ ಬೇರೆ ಬೇರೆ ದ್ವಿದಳ ಧಾನ್ಯಗಳು ಬೇಕಾಗಿರುತ್ತೆ, ಬೇರೆ ಬೇರೆ ಎಣ್ಣೆ ಕಾಳುಗಳು ಬೇಕಾಗಿರುತ್ತೆ, ಅಥವಾ ಇನ್ಯಾವುದೋ ಒಂದು ತರಕಾರಿಗಳು ಕೂಡ ಬೇಕಾಗಿರುತ್ತೆ. ನೀವು ತೋಟ ತುಂಬೆಲ್ಲ ನೀವೇ ಮೆಕ್ಕೆಜೋಳನೇ ಬೆಳೀತಾ ಇದ್ರೆ ದುಡ್ಡು ಮಾಡೋ ಗುರಿಯನ್ನ ಅಷ್ಟೇ ಇಟ್ಕೊಂಡು, ಸೊ ಹೀಗಾಗಿ ಪ್ರತಿಯೊಂದು ಬೆಳೆಗಳನ್ನು ಕೂಡ ಬೆಳ್ಕೊಂಡು ಹೋಗಿ. ಆದ್ರೆ ಒಂದ್ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ನೀವು ಮೆಕ್ಕೆಜೋಳ ಬೆಳೆಯಿರಿ. ಆದ್ರೆ ಮೆಕ್ಕೆಜೋಳದ ಒಂದು ಸಾಲು ಮೆಕ್ಕೆಜೋಳ ಇದ್ರೆ ಇನ್ನೊಂದು ಸಾಲು ನೀವು ದ್ವಿದಳ ಧಾನ್ಯವನ್ನ ಹಾಕಿಕೊಂಡು ಬೆಳೆದ್ರೆ ನಿಮ್ಮ ತೋಟ ಸಂಪನ್ಭರಿತವಾಗಿ ಇರುತ್ತೆ, ಯಾವುದೇ ರೀತಿಯಾದಂತ ಕಂಟಕ ಬರೋದಿಲ್ಲ. ಸೊ ಹೀಗಾಗಿ ಮೆಕ್ಕೆಜೋಳವನ್ನೇ ಒಂದನ್ನೇ ಗುರಿಯಾಗಿಸ್ಕೊಳ್ಬೇಡಿ. ಹಲವು ಬೆಳೆಗಳನ್ನ ಬೆಳೀತಾ ಅದರಲ್ಲೂ ಮೆಕ್ಕೆಜೋಳವನ್ನು ಕೂಡ ಬೆಳೀತಾ ನಿಮ್ಮ ಪಾಕೆಟ್ಗೆ ಹಣ ಉಳಿಸ್ಕೊಳ್ಳಿ, ಇಳಿಸ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ಈ ಒಂದು ವರದಿ ಬಗ್ಗೆ ನಿಮ್ಗೆ ಏನನ್ನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಸುತ್ತಮುತ್ತಲಿರುವಂತಹ ರೈತ ಬಾಂಧವರಿಗೂ ಕೂಡ ಈ ಒಂದು ಮಾಹಿತಿಯನ್ನ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ. ರೈತ ಬಾಂಧವರೇ, ಈ ಪೆಟ್ರೋಲ್ ಮತ್ತು ಡೀಸೆಲ್ಗೆ ಸೆಡ್ಡು ಹೊಡೆಯೋಕೆ ಎಥನಾಲ್ ತಯಾರಾಗ್ತಾ ಇದೆ. ಎಥನಾಲ್ ತಯಾರು ಮಾಡ್ಬೇಕು ಅಂತಂದ್ರೆ ಮೆಕ್ಕೆಜೋಳ ಬೇಕೇ ಬೇಕು. ಈ ಮೆಕ್ಕೆಜೋಳಕ್ಕೆ ಭಾರಿ ಡಿಮ್ಯಾಂಡ್ ಅಂತೂ ಬಂದಿದೆ. ಈ ಮೆಕ್ಕೆಜೋಳಕ್ಕೆ ಭಾರಿ ಬೇಡಿಕೆ ಬರುತ್ತೆ. ಅತಿ ಹೆಚ್ಚಿನ ಬೆಲೆಯನ್ನ ಕೊಟ್ಟು ಸರ್ಕಾರ ನಿಮ್ಮಿಂದ ಮೆಕ್ಕೆಜೋಳವನ್ನ ಪಡೆಯುತ್ತೆ. ಆದ್ರೆ ಈಗ ಹೇಳ್ತಿರೋ ವಿಚಾರ ಏನು ಅಂತ ಅಂದ್ರೆ, ಈ ಮೆಕ್ಕೆಜೋಳವನ್ನೇ ನೀವು ತೋಟ ತುಂಬೆಲ್ಲ ಬೆಳ್ಕೊಂಡ್ಬಿಟ್ರೆ ನಿಮ್ಮ ತೋಟ ಹಾಳಾಗೋದು ಗ್ಯಾರಂಟಿ. ತೋಟ ತುಂಬೆಲ್ಲ ಈ ಮೆಕ್ಕೆಜೋಳವನ್ನ ಬೆಳೆದ್ರೆ ತೋಟಕ್ಕೆ ರೈತನಿಗೆ ಮೆಕ್ಕೆಜೋಳ ಕಂಟಕ ಆಗುತ್ತಾ? ಹಾಗಾದ್ರೆ ಇಲ್ಲಿ ದುಡ್ಡು ಬೇಕು, ಮತ್ತೆ ನಮ್ಮ ತೋಟನೂ ಉಳಿಬೇಕು, ರೈತ ಆರ್ಥಿಕವಾಗಿ ಸುಧಾರಣೆನೂ ಆಗಬೇಕು ಅಂತಂದ್ರೆ ಈ ಮೆಕ್ಕೆಜೋಳದಿಂದ ಬರುವಂತ ಅಪಾಯಗಳನ್ನ ತಡೆಯೋದು ಹೇಗೆ, ಕಂಟಕದಿಂದ ಪಾರಾಗೋದು ಹೇಗೆ, ಅಷ್ಟಕ್ಕೂ ನಮ್ಮ ಮಣ್ಣಿಗೆ ಈ ಮೆಕ್ಕೆಜೋಳ ಕಂಟಕ ಯಾಕೆ? ಬನ್ನಿ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನ ನೋಡ್ತಾ ಹೋಗೋಣ.